ಪರಂಪರೆ ಅಂತಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ಕರೋನಾದೊಳಗ ಬಬಲಾದಿ ಮುತ್ಯಾನು ವಾಕ್ಯಗಳು ನೀವೆಲ್ಲ ಕೇಳಿರಿ. ಮೊದಲ ಮುತ್ಯ ಏನ್ ಹೇಳ್ಯಾನ ಅವೆಲ್ಲಾನು ಒಂದೂ ಸುಳ್ಳಾಗಿಲ್ಲ. ಬಹುತೇಕ ಅವು ಇನ್ನೂ ಒಂದು ಸಾವಿರ ವರ್ಷ ತಕಾನು ಬಬಲಾದಿ ಮುತ್ಯ ಏನ್ ಹೇಳ್ಯಾನ ಅವು ಯಾವತ್ತೂ ನಡೀತಾವ್. ಈ ಒಂದ್ ತೊಡೆ ವರ್ಷದ ಹಿಂದ ನಮ್ಗೆಲ್ಲ ಕರೋನಾ ಬಂದು ನಮ್ಮ ದೇಶ ಹೆಂಗಾಗಿತ್ತಂದ್ರ ಒಂದು ಕ್ಷಣ ನಿಂತು ಬಿಟ್ಟಿತ್ತು, ಒಂದು ಕ್ಷಣ ನಿಂತು ಬಿಟ್ಟಿತ್ತು. ಅದಕ್ಕಿಂತ ಮೊದಲು ಬಬಲಾದಿ ಅಜ್ಜಾರು ಒಂದ್ ಮಾತು ಹೇಳಿದ್ರಂತ. ನಾವು ಸಣ್ಣವ್ರು ಇರ್ತೀವಿ, ನಮ್ಗೇನ್ ಗೊತ್ತಿದ್ದಿಲ್ಲ. ಆ ಮತ್ತು ವೇದಗಳನ್ನ ಬರ್ದಂಗ ಬಬಲಾದಿ ಮುತ್ಯಾರು ಬರದಿಟ್ಟಿಲ್ಲ ಉತ್ತರನ. ಸುಮ್ಮ ಅವ್ರು ಮುಂಡಿಗೆ ಮಾತಂತ ಹೇಳ್ಬಿಟ್ಟಾರ. ಹಂಗರಿ ಬಬಲಾದಿ ಮುತ್ಯಾರು ಮುಂಡಿಗೆ ಮಾತಂತ ಏನ್ ಒಮ್ಮೆ ಹೇಳ್ಬಿಟ್ಟಾರ ನೋಡ್ರಿ. ಅವ್ ಹೆಂಗಂತಂದ್ರ ಬರೀದೇ ಇದ್ರು ಪ್ರತಿಯೊಬ್ಬ ಬಬಲಾದಿಯ ಭಕ್ತರ ಮನಸ್ಸಿನೊಳಗ ಶಾಶ್ವತವಾಗಿ ಉಳಿದು ಬಿಟ್ಟಾವು ಬಬಲಾದಿ ಮುತ್ಯನ ಮಾತವು. ಮುಂದೊಂದು ಕಾಲದೊಳಗ ನೀವೆಲ್ಲ ಬಾಯಿಗೆ ಬಾಯಿಜಾಣಿಗೆ ಹಾಕಿರಿ ಮಕ್ಕಳ್ರಿ ಅಂತ ಅಂದಿದ್ರಂತ ಅವ್ರು ಬಬಲಾದಿ ಮುತ್ಯಾರ ಇದ್ದ ಕಾಲಕ್ಕ. ಆದ್ರ ಕರೋನಾ ಬಂದಾಗ ನಾವೆಲ್ಲ ಏನಪ್ಪಾ ಅಂತಂದ್ರ ಬಾಯಿಗೆ ಹಂಗ ಬಾಯಿಜಾಳಿಗಿನ ಹಾಕಿದ್ವಿ. ನಮ್ಮಪ್ಪ ನಾ ಸಣ್ಣವಿದ್ದಾಗ ನಾ ಕಾಲು ಹೊತ್ಕೋತ ಮಕ್ಕಳುವಾಗ ಬಬಲಾದಿ ಪರಂಪರೆಯ ಶಿಷ್ಯ ನಮ್ಮಪ್ಪ, ಅವನು ತೀರ್ಥ ತಗೋತಿದ್ ನಮ್ಮಪ್ಪ. ಪೂಜ್ಯ ಅಪ್ಪಾಜಿ ಅವರ ತಂದೆಯವರು ಬರ್ತಿದ್ರು ನಮ್ಮೂರಿಗೆ. ಅವರು ಅವರು ಕೂಡ ಇರ್ತಕ್ಕಂಥವ್ರು ಯಾವತ್ತು. ನಮ್ಮಪ್ಪಗ ನಾ ಕಾಲು ಹೊತ್ಕೋತ ಮಕ್ಕೊಂಡಾಗ ಮಕ್ಕೊಂಡಾಗ ನಾವ್ ಹೇಳ್ತಿದ್ದೆ, ಹೆಂಗ್ ಹೇಳಿರಪ್ಪ ಅಂತಂದಾಗ ಬೆಂಕಿ ಹಂದ್ರ ಹಾಕ್ತೀರಿ ಊರಾಗ ಮಕ್ಕಳೇ ಅಂದಿದ್ರಂತ. ಮೊದಲಿಂದ ಅಪ್ಪ ಅವರು ಬೆಂಕಿ ಹಂದ್ರ ಹಾಕ್ತಾರೋ ಅಂತ ಮೊದಲು ಅಂದಿದ್ರಂತ. ಬೆಂಕಿ ಹಂದ್ರ ಹೆಂಗ ಹಾಕ್ತಾರ ಅಂತ ತಿಳ್ಕೊಂಡ ಅಂತಿದ್ರು. ಆದ್ರ ಪ್ರತಿಯೊಂದು ಮಣಿ ಮ್ಯಾಗ ನೋಡ್ರಿ, ನೀವ್ ಎಲ್ಲಿ ಬೇಕಾದಲ್ಲಿ ತಂತಿನ ಹಂದ ಒಟ್ಟು. ಆ ಬೆಂಕಿ ಹಂದ್ರ ಅದ್ ಎಲ್ಲರ ಮನ್ಯಾಗ ಎಲ್ಲರ ಕಡೆ ತಂತಿನ ಹಂದಾವ್. ಹಿಂಗ ಇನ್ನೂ ಸಾವಿರಾರು ಮಾತುಗಳನ್ನು ಬಬಲಾದಿ ಮುತ್ತ ಹೇಳ್ಯಾರ. ಆದ್ರ ನಾವು ಬಾಳ ಹುಷಾರದಿಂದ ಇರ್ಬೇಕು ಒಟ್ಟ. ಬಬಲಾದಿ ಮುತ್ಯಾನ ಯಾರು ನಂಬಿರಲ್ಲ ಎಂದೂ ಕೈ ಬಿಡಂಗಿಲ್ಲ. ಜಗತ್ತಿನೊಳಗೆ ನಂಬಿದವ್ರನ್ನ ದೇವ್ರು ಎಂದೂ ಕೈ ಬಿಡಂಗಿಲ್ಲ. ಅದ್ರಾಗ ನಮ್ ತಾಯಂದಿರ ದೇವ್ರ ಮ್ಯಾಗ ಬಾಳ ಭಕ್ತಿ ಇದೀವ. ಒಟ್ಟ ಯಾವ್ದಾರ ಒಂದು ಕಲ್ಲಿಟ್ಟು ಕುಂಕುಮ ಹಚ್ಚರ ಸಾಕು, ನಮ್ಮವ್ವ ಅಲ್ಲಿ ಉಡಿ ತುಂಬ್ಕೊಂಡ್ ಬಂದ್ಲ. ಯವ್ವ ನೀವು ಅಟ್ಟು ಭಕ್ತಿ ಅದಿರಿ ಅಂತ ತಿಳ್ಕೊಂಡು ಕಾಲ ಕಾಲಕ್ಕೆ ಮಳಿ ಬೆಳಿ ಎಲ್ಲ ನಡೀತೈತ್ರಿ. ಇವ ಇರ್ಲಿಲ್ಲ ಅಂದ್ರ ಇದು ಎಲ್ಲ ಆಗತಿದ್ದಿಲ್ಲ. ನಮ್ಮವ್ವ ಊರಾಗ ಎಷ್ಟು ದೇವರುಗಳದಾವ ನೋಡ್ರಿ, ಎಲ್ಲಾ ದೇವತೆಗಳಿಗೆ ಅಡ್ಡಾಡವ್ರ ಯಾರಂತಂದ್ರ ನೀವರಿ. ಇವ ನೀವು ಬೇಕಾದ್ರೆ ದೇವ್ರಿಗೆ ಹೋಗೋದ್ ಬಿಡ್ರಿ ನೀವು. ಆ ದೇವ್ರ ಏನೋ ನೀರಿಲ್ಲ, ಏನೋ ಬಾನಿಲ್ಲ, ಕಾಣಂಗಿಲ್ಲ. ಆ ದೇವ್ರೆಲ್ಲ ನಿಮ್ಮಿಂದನ ಬಾಳ ಚಂದ್ರಿ ಇವ. ನಿಮ್ಮಿಂದ ಇನ್ನ ಜಗತ್ತಿನೊಳಗ ಭಕ್ತಿ ಉಳ್ದದ. ನಮ್ ಶರಣರು ಇನ್ನ ಹಂಗಿಲ್ಲ, ಅವರು ಭಕ್ತಿ ಅದಾರ ಇಲ್ಲ ಅಂತರ್ತಲ್ಲ, ಆದ್ರ ಬಾರಣೆ ಭಾಗ ನೀವರಿ ಇವ. ಯಾಕಂದ್ರ ಮುಂಜಾನೆ ಎದ್ದ ಕೂಡಲೇ ನೋಡ್ರಿ ನೀವು, ನಮ್ಮವಳು ಸ್ನಾನ ಮಾಡ್ಲಾರ್ದ ಬಾಯಾಗ ನೀರ ಹಾಕಂಗಿಲ್ರಿ ಅವಳು. ನೀವು ಮುಂದಿನ ಮಕ್ಕಳಿಗೆ ಎಲ್ಲ ಹೆಣ್ಮಕ್ಳು.
ಕಳಿಸ್ತೀರಿ. ಪ್ರತಿಯೊಬ್ಬರು ಮನ್ಯಾಗ ಜಳಕ ಮಾಡ್ಲಾರ್ದ ಹೆಣ್ಮಕ್ಳ ಬಾಯಾಗ ನೀರ್ ಹಾಕಂಗಿಲ್ಲ. ಆ ನಂತರ ಎಲ್ಲಾ ದೇವ್ರಿಗೆ ಹೋಗಿ ಬರ್ಲಾರ್ದ ನಾಷ್ಟ ಮಾಡಂಗಿಲ್ಲ. ನಮ್ ಶರಣರ ಹಂಗಲ್ಲ, ಎದ್ದು ಕೂಡಲೇ ಹಾಸಿಗೆ ಕೂತ್ ಅಲ್ಲೇ ಬಿಡಿ ಚಾಲೂನ ಬಿಡಿ ಸೇದಾವ್. ಆ ನಂತರ ಎಲ್ಲಾನು ನಮ್ಮ ಅಪ್ಪಗಳು ಜಳಕ ಮಾಡ್ಲಾರ್ದ ನಾಷ್ಟ ನಡೀತದ, ಜಳಕ ಮಾಡ್ಲಾರ್ದ ಊಟ ನಡೀತದ. ಮೊನ್ನೆ ಅವ್ರಿಗೆ ಒಂದ್ ಊರಿಗೆ ಪ್ರವಚನಕ್ಕೆ ಹೋಗಿನ್ರಿ ನಾ. ಪ್ರವಚನಕ್ಕೆ ಹೋದಾಗ ನನ್ನ ಒಂದು ರೂಮ್ನ್ಯಾಗ ಇಟ್ಟಿದ್ರು. ಅಲ್ಲಿ ಏನು ಸಂಡಾಸ್ ರೂಮ ಬಾತ್ರೂಮ ಇದ್ದಿದ್ದಿಲ್ಲ. ಎದ್ದು ಕೂಡಲೇ ಕರಿ ಚರ್ಗಿ ಕೈ ಹಿಡ್ಕೊಂಡು ಹೊಂಟಿದ್ನ. ಒಬ್ರು ಹಿರಿಯ ಇದ್ರಿಗೆ ಬಂದ್ರು. ಇದರಿಗೆ ಬಂದು ಒಬ್ಬ ನನ್ ಕೇಳಿದ್ರು, ಯಾವ್ಯಾವ ಸ್ವಾಮಿಗಳು ಅಂದ್ರು ನನಗ. ನಾವ್ ಇಂಥ ಊರವ್ರಿಯಪ್ಪ, ಮತ್ತ ಇಂಥ ಊರವ್ರು ಎದಕ್ ಬಂದ್ರ ನಮ್ಮ ಊರಿಗೆ ಅಂದ. ಇಂಥ ಕಂಪನಿ ಇರ್ತಾರೆ ಮತ್ತ ಎದಕ್ ಬಂದ್ರ ನಮ್ಮ ಊರಿಗೆ ಅಂದ ಕೂಡಲೇ, ಏ ಮರ ಹಿರಿಯರು ಪ್ರವಚನ ಹೇಳಕ್ ಕರ್ಕೊಂಡ್ ಬಂದಾರೋಪ ಅಂತ ನಾ ಅನ್ಯ. ಹೌದ್ರೆ ಆತಡ್ರಿ ಹಂಗಾರ ತಂದ. ಮತ್ತ ಜಳಕದು ಆಗೈತಿಲ್ರಿ ಹಿರಿಯರ ಅಂತ ನಾ ಅಂದ ಕೂಡಲೇ, ಇವತ್ತೇನ್ ಸ್ವಾಮಾರನ್ ಸ್ವಾಮಿ ಜಳಕ ಮಾಡಕ್ ಅಂತವ ಅಂದ್ರ ಬಹುತೇಕ ಸ್ವಾಮಾರಕ್ಕೊಮ್ಮೆ ಜಗಳ ಜಳಕ ಮಾಡುವಂತ ಕಾಣ್ತಾನವ. ಅಂತ ನಮ್ ಗಂಡ್ಮಕ್ಳ ಕಂಪನಿ ರೀ. ಅವ್ರಿಗೂ ಏನ್ ಅನ್ನಂಗಿಲ್ರಿ ಪಾಪ. ಅವ್ರೇನ ನೀವು ಮನ್ಯಾಗ ಇರ್ತೀರಿ ಇಪ್ಪತ್ನಾಲ್ಕು ತಾಸ, ಜಳಕ ಆತು ಡ್ರೆಸ್ ಆತು ನೀವೆಲ್ಲ ಮಾಡ್ತೀರಿ. ನಮ್ ಶರಣರು ಮುಂಜಾನೆ ಎದ್ದು ಕೂಡಲೇ ಹೊಲ ಮತ್ತ ತೋಟ ಮಂದಿ ಕೆಲಸ ಮಾಡ್ತಿರ್ತಾರ. ಹಂಗ ಬಂದು ಕಟ್ಟಿ ಮೇಲೆ ಅಲ್ಲಿ ಬೇನ್ ಕಟ್ಟಿ ಮೇಲೆ ಕೂತ್ ರಾಜಕೀಯ ಮಾತಾಡಕತ್ತೀರ ಅಂದ್ರ ತಾಸ ಅಲ್ರಿ, ತಾರೀಖ್ ಬದಲಾಗೋದು ಗೊತ್ತಾಗಂಗಿಲ್ಲ ಅವ್ರಿಗೆ. ಹಂಗ ಅದು ಇದು ಮಾತಾಡ್ಕೋತ ನಮ್ ಶರಣರು ಕೂತ್ ಬಿಡ್ತಾರ. ಆದ್ರೂ ಯವ ಭಕ್ತಿ ಜಾಸ್ತಿ ಯಾರಂತಂದ್ರ ನಮ್ ತಾಯಂದಿಗಳು. ನಮ್ ಶರಣರಿಗೆಲ್ಲ ಒಂದ್ ಮಾತು, ಮುಂಜಾನೆ ಎದ್ದು ಕೂಡಲೇ ಎಲ್ಲ ದೇವ್ರ.